ದಾವಣಗೆರೆಯಲ್ಲಿ ಶಾವಿಗೆ ನಾಗಪ್ಪ ಅಂದ್ರೆ ಫೇಮಸ್. ನಮ್ಮಲ್ಲಿ ನಾಲ್ಕೈದು ವೆರೈಟೀಸ್ ಇದೆ. ರಾಗಿ ಶಾವಿಗೆ, ಗೋಧಿ ಶಾವಿಗೆ, ರವೆ ಶಾವಿಗೆ, ಅಕ್ಕಿ ಶಾವಿಗೆ ಅಂತ. ನಮ್ದು ಹೈದರಾಬಾದ್ ಹೋಗುತ್ತೆ, ರಾಯಚೂರು ಹೋಗುತ್ತೆ, ಬೆಂಗಳೂರು ಹೋಗುತ್ತೆ. ನಮ್ಮ ಹೆಸರು ಕೃಷ್ಣಮೂರ್ತಿ ಅಂತ, ನಮ್ಮ ತಂದೆ ಹೆಸರು ಶಾವಿಗೆ ನಾಗಪ್ಪ ಅಂತ. ಶಾವಿಗೆ ನಾಗಪ್ಪ ಅಂದ್ರೆ ಬಂದು ಸುಮಾರು 56 ವರ್ಷ ಆಯಿತು ಸರ್ವಿಸ್. ಮೊದಲೆಲ್ಲ ಕೈ ರುಬ್ಬೋದು, ಈಗೆಲ್ಲ ಕೈ ರುಬ್ಬಿದ್ರೆ ಬಿಟ್ಟು ಈಗ ಮಿಷಿನ್ ಬಂದಿದೆ. ಈಗ ಸುಮಾರು ಈಗ ನಾವು ಜಾಯಿಂಟ್ ಫ್ಯಾಮಿಲಿ ಮೂರು ಮಿಷಿನ್ ಇತ್ತು, ಎಲ್ಲ ಡಿವೈಡ್ ಆಗಿದ್ದೀವಿ. ಈಗ ದಾವಣಗೆರೆಯಲ್ಲಿ ಶಾವಿಗೆ ನಾಗಪ್ಪ ಅಂದ್ರೆ ಫೇಮಸ್. ಶಾವಿಗೆಯಿಂದ ಇದ್ರಾಗೆ ಮೊದಲು ಬರೇ ಮೈದಾ ಹಿಟ್ಟಿಂದ ಮಾಡ್ತಾ ಇದ್ರು ನಮ್ಮ ಅಪ್ಪಾಜಿ ಕಾಲದಾಗೆ. ನಮ್ಮ ಅಪ್ಪ ನಾವೀಗ ರವೆಯಿಂದ ಮಾಡಕತ್ತಿ 30-35 ವರ್ಷ ಆಯ್ತು. ಈಗ ಶಾವಿಗೆಗೆ ರವೆ ಬಿಟ್ಟು ಮತ್ತು ಮೈದಾ ಉಪಯೋಗಿಸ್ಬಾರ್ದು. ರವೆ ಶಾವಿಗೆ ಅಂದ್ರೆ ಭಾಳ ಫೇಮಸ್ ಇರುತ್ತೆ ನಮ್ಮಲ್ಲಿ. ನಮ್ಮಲ್ಲಿ ನಾಲ್ಕೈದು ವೆರೈಟೀಸ್ ಇದೆ. ರಾಗಿ ಶಾವಿಗೆ, ಗೋಧಿ ಶಾವಿಗೆ, ರವೆ ಶಾವಿಗೆ, ಅಕ್ಕಿ ಶಾವಿಗೆ ಅಂತ. ಅಕ್ಕಿ ಶಾವಿಗೆ ಅಂದರೆ ಇವತ್ತು ಶಾವಿಗೆ ಟೈಪ್ ಮಾಡ್ಕೊಳ್ಳೋದು. ರವೆ ಶಾವಿಗೆ ಅಂದ್ರೆ ಉಪ್ಪಿಟ್ಟು, ಬಸೆಯಕ್ಕೆ, ಪಾಯಸಕ್ಕೆ ಎಲ್ಲದಕ್ಕೂ ಬರುತ್ತೆ ರವೆ ಶಾವಿಗೆ ಮಾತ್ರ. ಇದಿಷ್ಟು ಗೋಧಿದಂದ್ರೆ ಈಗ ಡೆಲಿವರಿ ಆದವ್ರಿಗೆ, ಬಾಣ್ತಿರ್ದು, ಶುಗರ್ ಇದ್ದವ್ರಿಗೆ ಆ ಥರ ರಾಗಿ ಶಾವಿಗೆ, ಗೋಧಿ ಶಾವಿಗೆ ಊಟ ಮಾಡ್ಬೋದು. ಶಾವಿಗೆ ಸಹ ಸುಮಾರು ಒಂದು 55-60 ವರ್ಷ ಆಯ್ತು ನಾನು ಮಾಡಕತ್ತಿ. ನಾನೀಗ ಮಾಡಕತ್ತಿ 8ರಿಂದ 10 ವರ್ಷ ಆಯ್ತು. ಅಲ್ಲಿ ಒಟ್ಟಿಗೆ ಇದ್ವಿ, ಡಿವೈಡ್ ಆಯಿತು. ದಾವಣಗೆರೆ ಪ್ರತಿಯೊಂದು ಶಾವಿಗೆ ನಾಗಪ್ಪ ಅಂದ್ರೆ ಫೇಮಸ್ ನಮ್ದು. ಆದ್ರೆ ಶಿವಮೊಗ್ಗ ದಾವಣಗೆರೆಗೆ ನೀವು ಫೋನ್ ಮಾಡಿದ್ರೆ ಸಾಕು, ಅದ್ರ ಅಡ್ರೆಸ್ ಇದೆ. ದಾವಣಗೆರೆ ಶಿಸ್ತು ತಗೊಂಡು ನಮ್ಮ ಮನೇಲಿ ಬಿಡ್ತಾರೆ. ಮೊದಲು 65 ರೂಪಾಯಿ ಕೆಜಿ ಇತ್ತು, ಈಗ 70 ರೂಪಾಯಿ ಕೆಜಿ ಆಗಿದೆ. ರವೆ 50 ರೂಪಾಯಿ ಕೆಜಿ, ಒಂದು ಕೆಜಿ ಮಾಡೋಕ್ಕೆ 20 ರೂಪಾಯಿ, 70 ರೂಪಾಯಿ ಬೀಳುತ್ತೆ. ಹೋಲ್ಸೇಲ್ ರೇಟ್ ಕೊಡ್ತೀವಿ, ರಿಟೇಲ್ ಕೊಡ್ತೀವಿ ನಾವು ನಮ್ಮಲ್ಲಿ. ಈಗ ಜಾಸ್ತಿ ಅಂಗಡಿಗೆ ಹಾಕಲ್ಲ, ಮನೆಗೆ ಹೋಗಿ ಡೆಲಿವರಿ ಕೊಡ್ತೀವಿ. ದಾವಣಗೆರೆ ಮಾತ್ರ ಹೋಮ್ ಸರ್ವಿಸ್. ಹಳ್ಳಿಗಳಿಗಾದ್ರೆ ಬೇಕಾದ್ರೆ ಒಂದು 8 50 ಕೆಜಿ 60 ಕೆಜಿ ಅಂತಂದ್ರೆ ಹಳ್ಳಿಗಳಿಗೂ ತಲುಪಿಸ್ತೀವಿ.
ಸರ್, ದಾವಣಗೆರೆ ಅಷ್ಟೇನಾ ಮತ್ತೆ ಬೇರೆ ಕಡೆ ಸೇಲ್ ಮಾಡ್ತೀರಾ?
ಹಾಂ, ಹೊರಗಡೆ ಎಲ್ಲ ಹೋಗುತ್ತೆ. ನಮ್ದು ಹೈದರಾಬಾದ್ ಹೋಗುತ್ತೆ, ರಾಯಚೂರು ಹೋಗುತ್ತೆ, ಬೆಂಗಳೂರು ಹೋಗುತ್ತೆ. ಕೆಜಿ ಪ್ಯಾಕಿಂಗ್ ನಮ್ದು 70 ರೂಪಾಯಿ ಒಂದು ಕೆಜಿ ಪ್ಯಾಕಿಂಗ್. ಕವರ್ ಇರಲ್ಲ, ಪೇಪರ್ ಪ್ಯಾಕಿಂಗ್ ಹಾಕ್ಕೊಡ್ತೀನಿ ನಾನು. ಯಾಕಂದ್ರೆ ನಮ್ಮ ಹೋಮ್ ಇಂದ DST ಆಗ್ತದೆ, ಹಂಗಾಗಿ ನಮ್ದು ಪೇಪರ್ ಪ್ಯಾಕಿಂಗ್ ಮಾಡಿ ಒಂದು ಕೆಜಿ ಕವರ್ ಹಾಕಿ ಕೊಟ್ಬಿಡ್ತೀನಿ. ಲೂಸ್ ಬೇಕಾದ್ರೆ ಲೂಸ್ ಮಾಡ್ಕೊಡ್ತೀನಿ, ಕೆಜಿ ಬೇಕಂದ್ರೆ ಕೆಜಿ ಮಾಡ್ಕೊಡ್ತೀನಿ. 70 ರೂಪಾಯಿ ಕೆಜಿ ಮಾತ್ರ, ಪ್ಯೂರ್ ರವೆ ಮಾತ್ರ, ಒಂದು ವರ್ಷ ಗ್ಯಾರಂಟಿ ಇರುತ್ತೆ ಮಾತ್ರ. ಎಲ್ಲ ಕಡೆ ಹೋಗ್ತದೆ, ರಾಯಚೂರು ಹೋಗುತ್ತೆ, ಆಂಧ್ರ ಹುಬ್ಳಿ ಹೋಗುತ್ತೆ, ಬೆಳಗಾಂ ಹೋಗಿದೆ, ಮೇಲೆ ಬೆಂಗಳೂರು ಬನಶಂಕರಿ ಲೇಔಟು, ಆಮೇಲೆ ಒಂದು ನಾಲ್ಕೈದು ಏರಿಯಾದ್ರೆ ಬೆಂಗಳೂರು ಕಳಿಸ್ತಿದ್ದೇನೆ ರೀ. ಆಮೇಲೆ ಹೈದರಾಬಾದ್, ರಾಯಚೂರು, ಹೈದರಾಬಾದ್ ಹೋಗ್ತಿದೆ. ಆಮೇಲೆ ಇನ್ನೊಂದು ಗದಗ ಒಂದು ಹೋಗಿದೆ. ಇಲ್ಲ ಚೆನ್ನಾಗಿದೆ ನಮ್ದು ವರ್ಕ್ ಕೊಟ್ಟಿದ್ದು ನಾವು.
ಏನು ಸರ್ ಶಾವಿಗೆ ಸ್ಪೆಷಲ್?
ಬಸೆದು ಉಪ್ಪಿಟ್ಟು ಇದಂದ್ರೆ ಯುಗಾದಿಯಲ್ಲಿ ಭಾಳ ಫೇಮಸ್ ಇದು. ಯುಗಾದಿ ಅಂದ್ರೆ ಫಾಸ್ಟ್ ಫುಡ್ ಇದ್ದಂಗೆ. ಬೀಗರು ಬಂದ ತಕ್ಷಣ ಬೇಳೆ ಹಾಕಿ ಹೂರಣ ಮಾಡಿ ರುಬ್ಬಿ ತಿರೋದಕ್ಕಿಂತ ನಡ್ಸ್ಬಿಟ್ಟು ಬಸ್ಬಿಟ್ಟು ಒಗ್ಗರಣೆ ಸ್ವಲ್ಪ ಬೆಲ್ಲ ಪಾನಕ ಸಕ್ಕರೆ ಹಾಕ್ಬಿಟ್ಟು ಮಾಡ್ಬಿಟ್ಟು ಉಪ್ಪಿಟ್ಟು ಚೆನ್ನಾಗಿರುತ್ತೆ. ಉಪ್ಪಿಟ್ಟು ಅಂದ್ರೆ ಉಪ್ಪಿಟ್ಟು ಅದು ತುಂಬ ಚೆನ್ನಾಗಿರುತ್ತೆ. ಒಂದು ಲೋಟಕ್ಕೆ ಅರ್ಧ ಲೋಟ ನೀರು ಹಾಕಿ ಉಪ್ಪಿಟ್ಟು ಮಾಡಿಬಿಟ್ರೆ ಸ್ವಲ್ಪ ಶೇಂಗಾ ಬೀಜ ಅವೆಲ್ಲ ಜಾಸ್ತಿ ಹಾಕ್ಬಿಟ್ಟು ಒಗ್ಗರಣೆ ಚೆನ್ನಾಗಿ ಟೈಮ್ನಾಗ ಹಾಕಿ ಸ್ವಲ್ಪ ಕಡ್ಡಾಡಿ ಮಾಡ್ಬಿಟ್ಟು ಉಪ್ಪಿಟ್ಟು ಭಾಳ ಚೆನ್ನಾಗಿರುತ್ತೆ.
ಬೇಯಿಸ್ಕೊಂಡೆ ಇದು ಮಾಡ್ಬೇಕಲ್ಲ, ಬೇಯಿಸ್ಕೊಂಡು.
ಹಾಂ, ಫಸ್ಟ್ ಹುರಿಬೇಕು ಇದನ್ನ. ಶಾವಿಗೆ ಸ್ವಲ್ಪ ಹುರಿದ್ಬಿಟ್ಟು ಒಂದು ಲೋಟಕ್ಕೆ ಅರ್ಧ ಲೋಟ ನೀರು ಹಾಕ್ಬೇಕು. ಒಗ್ಗರಣೆ ಎಲ್ಲ ಶೇಂಗಾ ಬೀಜ ಕಡಲೆ ಎಲ್ಲ ಕಡಲೆ ಎಲ್ಲ ಎಲ್ಲ ಕಡಲೆಕಾಳೆಲ್ಲ ರೆಡಿ ಮಾಡ್ಕೊಂಡು ಒಗ್ಗರಣೆ ಉಪ್ಪಿಟ್ಟು ರವೆ ಉಪ್ಪಿಟ್ಟು ಮಾಡ್ತಾರೆ, ಆ ಥರ ಎಲ್ಲ ಹಾಕಿಬಿಟ್ರೆ ಚೆನ್ನಾಗಿರುತ್ತೆ. ಏನು 50 ಕೆಜಿ 10 ಕೆಜಿ ಶಾವಿಗೆಗೆ ಒಂದು ಚಂಬತ್ತು ನೀರು ಹಾಕ್ಬೇಕು. ಒಂದು 10 ಲೀಟ್ರ್ 1 ಲೀಟ್ರ್ ಅಷ್ಟು ಇರುತ್ತೆ. ನಮ್ಮ ಚಂಬಿದೆ ಆ ಚಂಬ ತುಂಬ ಹಾಕ್ತೀವಿ ನಾವು. 50 ಕೆಜಿಗೆ ಅಂದರೆ 30 ಕೆಜಿ ನಮ್ಮ ಮಿಷಿನ್ ಇರೋದು 30 ಕೆಜಿ. 30 ಕೆಜಿಗೆ ಅಂದ್ರೆ 3 ಚಂಬ ನೀರು ಹಾಕ್ತೀವಿ ನಾವು ಅದಕ್ಕೆ. ಹಾಕಿ ಸೇಮ್ ಏನೇ ಉದುರುತ್ತೆ ಅಷ್ಟೇ ಕಲಿಸ್ಬಿಡ್ತೀನಿ. ಮೆತ್ತಗಾದ್ರೆ ಕಲ್ತ ಬರೋದು ಶಾವಿಗೆ ಅಂಟಿಗೆ ಬಿಡುತ್ತೆ. ಮಿನಿಮಮ್ ಅಂಟಿಗೆ ಉದುರಿರ್ಬೇಕು, ಒಂದೇ ಕಾಳು ಇದ್ದಂಗೆ ಇರಬೇಕು. ಹಾಕಿದ ತಕ್ಷಣ ತಗೊಂಡು ಬೇಸಿಗೆ ಆದ್ರೆ 3 ಕ್ವಿಂಟಲ್ 4 ಕ್ವಿಂಟಲ್ ಮಾಡ್ಬೋದು. ಇದು ಮಳೆಗಾಲದಾಗ ಒಣಗಿದ್ರೆ ಭಾರಿ ಕಷ್ಟ ಪ್ರಾಬ್ಲಮ್. ಇದು ನೋಡ್ರಿ, ಶಾವಿಗೆಯಲ್ಲಿ ಬೇಕಾದಷ್ಟು ವೆರೈಟೀಸ್ ಮಾಡ್ಕೊಂಡು ಊಟ ಮಾಡ್ಬೋದು. ಶಾವಿಗೆ ಬಾತ್ ಮಾಡ್ಬೋದು, ಶಾವಿಗೆ ಉಪ್ಪಿಟ್ಟು, ಪಾಯಸ. ಇದರಲ್ಲಿ ಕೆಲವೊಂದು ಏನು ಮಾಡ್ತಾರೆ, ಪುಡಿ ಪುಡಿ ಮಾಡಿ ಶಾವಿಗೆ ಇಡ್ಲಿ ಎಲ್ಲ ಮಾಡ್ತಾರೆ. ಈಗ ಮೈದಾ, ಈಗ noodles ಅಂತ ಬರ್ತಾ ಇದ್ದಾರೆ. ಈಗೆಲ್ಲ ಮನೆಯಲ್ಲಿ ಫಾಸ್ಟ್ ಫುಡ್ ಎಲ್ಲ ಬರ್ತಾ ಇದೆ, ಮ್ಯಾಗಿ noodles ಅಂತ. ಅದನ್ನ ಯಾವ ಕಾರಣಕ್ಕೂ ತಿನ್ಬೇಕು ಹೋಗ್ಬೇಡಿ. ಯಾಕಂದ್ರೆ ಅದು ಮೈದಾದಿಂದ ತಯಾರಾಗುತ್ತೆ. ನಾವು ಮ್ಯಾನುಫ್ಯಾಕ್ಚರ್ ಮಾಡೋದು ಈಗ ಬಿಟ್ಬಿಟ್ಟಿದ್ದೀವಿ ಈಗ ಮ್ಯಾನುಫ್ಯಾಕ್ಚರ್. ಇದು ಮಾತ್ರ ರವೆ ಶಾವಿಗೆ ಪ್ಯೂರ್ ರವೆಯಿಂದಲೇ ಮಾಡೋದು. ಇದು ಯಾವ ಹೊಟ್ಟೆಗೇನು ಆರೋಗ್ಯಕ್ಕೆ ಏನು ಪ್ರಾಬ್ಲಮ್ ಆಗಲ್ಲ. ನಮಗೆ ಮತ್ತೆ ಇದು ಸ್ಟೀಮ್ ಆಗಲ್ಲ. ನ್ಯಾಚುರಲ್ ಬೇಸಿಗೆಯಲ್ಲೇ ನಮ್ಮ ಬಿಸಿಲಲ್ಲೇ ಒಣಗಿಸಿ ಡ್ರೈ ಮಾಡೋದು. ಈ ಸ್ಟೀಮ್ ಆಗಿದ್ದು ಏನಾಗುತ್ತೆ ಅಂದ್ರೆ, ಈ ಸ್ಟೀಮ್ ಅಕ್ಕಿ ನೋಡಿದ್ರಿ, ಭತ್ತ ಬೇಯಿಸ್ಬಿಟ್ಟು ಅಕ್ಕಿ ಮಾಡಿ ತಯಾರು ಮಾಡಿ ಸ್ಟೀಮ್ ಮಾಡಿಬಿಟ್ಬಿಡ್ತಲ್ಲ, ಗ್ಯಾಸ್ ಆಗ್ಬಿಡುತ್ತೆ. ಅದು ಸ್ಟೀಮ್ ಅಕ್ಕಿ. ರಾಜಸ್ ಅಂದ್ರೆ ಜೀರಾ ರೈಸ್, ಅದು ಡೈರೆಕ್ಟ್ ರಾಜಸ್ ಮಾಡೋದು. ಆ ಥರ ನಮ್ದು ಬಿಸಿಲಲ್ಲಿ ನ್ಯಾಚುರಲ್ ಒಣಗಿರೋ ಶಾವಿಗೆ ಆರೋಗ್ಯಕ್ಕೆ ಭಾಳ ಒಳ್ಳೇದು. ಇದನ್ನ ಬಸ್ಕೊಂಡು ಊಟ ಮಾಡ್ಬೋದು ನೀವು. ಹಬ್ಬಕ್ಕಂತಲ್ಲ, ಎನಿ ಟೈಮ್ ಊಟ ಮಾಡ್ಬೋದು. ಹಬ್ಬಕ್ಕಂತ ಒಂದೇ ಮಾಡಬೇಡ್ರಿ ನೀವು. ಬಾಕಿ ಟೈಮ್ ವಾರಕ್ಕೊಂದು ಟೈಮ್ ಶಾವಿಗೆ ಉಪ್ಪಿಟ್ಟು ಅಂತ ಮಾಡ್ಕೊಂಡ್ರೆ ಭಾಳ ಟೇಸ್ಟ್ ಇರುತ್ತೆ. ಈ ರವೆ ಅವಲಕ್ಕಿ, ರವೆ ಉಪ್ಪಿಟ್ಟು ಅಂತ ಇಂಥ ಮಾಡೋ ಬದಲು ಶಾವಿಗೆ ಉಪ್ಪಿಟ್ಟು, ಶಾವಿಗೆ ಬಾತು, ಶಾವಿಗೆ ಖೀರು. ಖೀರು ಮಾಡೋದಂದ್ರೆ ಹಾಲು ಚೆನ್ನಾಗಿ ಕುದಿಸಿ ಶಾವಿಗೆ ಹುರಿದ್ಬಿಟ್ಟು ಚೆನ್ನಾಗಿ ಬ್ರೌನ್ ಕಲರ್ ಹುರಿದು ಗೋಡಂಬಿ ದ್ರಾಕ್ಷಿ ಎಲ್ಲ ಪಿಸ್ತಾ ಎಲ್ಲ ಚೆನ್ನಾಗಿ ಹೆಚ್ಚಿಬಿಟ್ಟು ಹಾಲು ಕುದಿ ಹಾಲಾಗೆ ಶಾವಿಗೆ ಹುರಿದು ಹಾಕ್ಬಿಟ್ರೆ ಶಾವಿಗೆ ಖೀರು ಫಸ್ಟ್ ಕ್ಲಾಸ್ ಇರುತ್ತೆ. ನುಚ್ಚು ನುಚ್ಚು ಮಾಡೋ ಶಾವಿಗೆ ಮತ್ತು ಖೀರು ಇದೇ ಬಿಟ್ಟು ಮತ್ತೆ ಬೇರೆ ಶಾವಿಗೆ ಮಾಡೋದು ಸ್ವಲ್ಪ. ಮತ್ತು ಸ್ಟೀಮ್ ಅಂತಾರಲ್ಲ, ಸ್ಟೀಮ್ ಶಾವಿಗೆ ಯಾವತ್ತೂ ಉಪಯೋಗಿಸ್ಬೇಡ್ರಿ. ಇದು ನ್ಯಾಚುರಲ್ ಶಾವಿಗೆ ಉಪಯೋಗಿಸಿದ್ರೆ ಆರೋಗ್ಯ ಕೂಡ ಇರುತ್ತೆ. ಹೋಮ್ ಡೆಲಿವರಿನೂ ಮಾಡಿದ್ವಿ ನಮ್ಮಲ್ಲಿ ದಾವಣಗೆರೆಯಲ್ಲಿ. ದಾವಣಗೆರೆ ಇದ್ರೆ ಮಾತ್ರ, ದಾವಣಗೆರೆ 5 ಕಿಲೋಮೀಟರ್, ದಾವಣಗೆರೆ ಸರೌಂಡಿಂಗ್ 5 ಕಿಲೋಮೀಟರ್ ಮಾತ್ರ ಹೋಮ್ ಡೆಲಿವರಿ ಫ್ರೀ ಸರ್ವಿಸ್ ಇರ್ತದೆ. ನೀವು 5 ಕೆಜಿಯಿಂದ 50 ಕೆಜಿ ಹಿಡಿದ್ರೆ ನಾನು ಮನೆಗೆ ತಂದು ತೋರಿಸ್ತೇನೆ. ಅದಕ್ಕೆ ಸರ್ವಿಸ್ ಚಾರ್ಜ್ ಫ್ರೀ ಇರುತ್ತೆ. ಪ್ಯಾಕಿಂಗ್ ಅಂದ್ರೆ ಬಾಕ್ಸ್ ಚಾರ್ಜ್ ಮತ್ತೆ ಎಕ್ಸ್ಟ್ರಾ. 5 ಕೆಜಿ ಬಾಕ್ಸ್ ತಂಬರ್ರಿ ಅಂದ್ರೆ ಬಾಕ್ಸ್ ಚಾರ್ಜ್ 20 ರೂಪಾಯಿ ಪ್ಯಾಕಿಂಗ್ ಚಾರ್ಜ್ ಮಾಡ್ತೀನಿ. ಇಲ್ಲ ಕವರ್ಗೆ ಅಂದ್ರೆ ಕವರ್ ಚಾರ್ಜ್ ಫ್ರೀ ಇರುತ್ತೆ. ಮತ್ತೆ ನೀವು ಹಳ್ಳಿಗಳಿಗಾದ್ರೆ ನೀವು ಹಳ್ಳಿನಾಗ ಹಳ್ಳಿ ಬಾನಹಳ್ಳಿ, ಬೇವನಹಳ್ಳಿ ಏನಾರ ಒಂದು 50 ಕೆಜಿ ಬೇಕಣ್ಣ ಅಲ್ಲಿಗೆ ತೋರ್ ತಲುಪಿಸ್ತೇನೆ ರೀ. ಅದು ಹೋಗಿ ಬರೋ ಚಾರ್ಜ್ ಕೊಡ್ಬೇಕಷ್ಟೇ.
ಕೊಡ್ಬೇಕಾಗತ್ತೆ.
ಒಂದು ಸೈಡ್ ಚಾರ್ಜ್ ಕೊಡ್ಬೇಕು, ಒಂದು ಸೈಡ್ ನಾನು ಹಾಕ್ತೀನಿ. ಮಿನಿಮಮ್ ಹಳ್ಳಿಗಳಿಗೆ ಹೋದ್ರೆ 50 ಕೆಜಿ ಇದ್ರೆ ಹೋಗಿ ತಲುಪಿಸ್ತೀನಿ. ದಾವಣಗೆರೆ ಸಿಟಿ ಮಾತ್ರ 5 ಕೆಜಿ ಮಿನಿಮಮ್.
ಈಗ ಬೆಂಗಳೂರು, ರಾಯಚೂರು ಅಂತ ಹೇಳಿಲ್ಲ, ವೆಹಿಕಲ್ ಬಸ್ಸಿಗೆ ಹಾಕ್ತೀರಾ ಸರ್?
ಬೆಂಗಳೂರು, ಬಸ್ಸಿಗೆ ಹಾಕ್ತೀನಿ ಸರ್. ಕೊರಿಯರ್ ಚಾರ್ಜ್ ಹಾಕ್ತೀನಿ. ಆ ಕೊರಿಯರ್ ಚಾರ್ಜ್ ಅವರೇ ಕೊಡ್ತಾರೆ.
ಹಾಂ.
ಕೊರಿಯರ್ಗೆ ಹಾಕ್ತೀನಿ. ಅವರು ಈಗ ಡೋರ್ ಡೆಲಿವರಿ ಆದರೆ GMS courier ಅಂತಿದೆ, ಇಲ್ಲ SRಗೆ ಹಾಕಿದ್ರೆ SRಗೆ ಹಾಕ್ತೀನಿ. ಅವ್ರು ದುಡ್ಡು ಕೊಟ್ಟು ಬಿಡಿಸಿ ಅಂತ.
ಹಾಂ ಸರ್.
ಮೊನ್ನೆ 80 kg ಹಾಕಿದೆ SRಗೆ, ನಾನು 500 ರೂಪಾಯಿ ಆಯಿತು 80 kg. ಅದು ದುಡ್ಡು ಕೊಟ್ಟು, ನಾನು ದುಡ್ಡು ಕೊಟ್ಟೆ, ಅದು ಫೋನ್ ಪೇ ಮಾಡಿದ್ರು.
ಹ್ಞೂ.
ಒಂದು ಡೆಲಿವರಿ ಆಯ್ತಲ್ಲ ಅವ್ರಿಗೆ. ಒಂದು ಅರ್ಧ, ಅವರಿಗೆಲ್ಲ ಅರ್ಧ kg packing ಮಾಡಿರುತ್ತೆ. ಅರ್ಧ kg ಆದರೆ ರೇಟ್ ಜಾಸ್ತಿ ಆಗುತ್ತೆ, 1 kg packing easy ಆಗುತ್ತೆ.
ಸರ್, ಈ ರಾಗಿ ಶಾವಿಗೆಗೂ ಗೋಧಿ ಶಾವಿಗೆಗೂ ಅಕ್ಕಿ ಶಾವಿಗೆ ಏನು ಸರ್ ಡಿಫ್ರೆನ್ಸ್?
ಸರ್, ಅಕ್ಕಿ ಶಾವಿಗೆ ಅಂದರೆ ಈಗ ಒತ್ ಶಾವಿಗೆ ಮಾಡ್ತಾರಲ್ಲ, ಅದಕ್ಕೆ ಕಷ್ಟ ಇದೆ. ಅದೆಲ್ಲ ಒಗ್ಗರಣೆ ರೆಡಿ ಮಾಡ್ಕೊಂಡು ಈಗ ಅವಲಕ್ಕಿ ಹೆಂಗೆ ಕಲಿಸ್ತಲ್ಲ, ನೀರ ನೆನೆ ಇಟ್ಟು ಇದು ಒತ್ತ ಅಕ್ಕಿ ಹಿಟ್ಟಿನ ಮಾತ್ರ ಹಂಗೆ ಮಾಡ್ಬೇಕು. ಅಕ್ಕಿ ಹಿಟ್ಟು ಶಾವಿಗೆ ಹುರ್ಕೋಬೇಕು, ಒಗ್ಗರಣೆ ಎಲ್ಲ ರೆಡಿ ಮಾಡ್ಕೊಂಡು ಒಗ್ಗರಣೆ ಕಲಸಬೇಕಾದ್ರೆ ಹುರಿದು ಶಾವಿಗೆ ಹಂಗೆ ಹಾಕ್ಬೇಕು, ಹಾಕಿ ಹಿಂಗೆ ಕಟ್ಟಾಡ್ಬೇಕು. ರಾಗಿ ಶಾವಿಗೆ ಅಂದ್ರೆ ಶುಗರ್ ಇದ್ದರಿಗೆ, ಶುಗರ್ ಇದ್ರೆ ರಾಗಿ ಮುದ್ದೆ ಅದು ಮಾಡೋದಕ್ಕಿಂತ ರಾಗಿ ಶಾವಿಗೆ ಮಾತ್ರ ಮಾಡಿಕೊಟ್ರೆ ಬೆಲ್ಲ ಪಾನಕ ಹಾಕಿ ಮಾಡ್ಕೊಡ್ಬೇಕು ಅವ್ರಿಗೆ, ಚೆನ್ನಾಗಿರುತ್ತೆ.
ಹ್ಞೂ.
ಶುಗರ್ ಇದ್ದರಿಗೆ ರಾಗಿ ಶಾವಿಗೆ.
ಶುಗರಿಗೋಸ್ಕರ ರಾಗಿ.
ಗೋಧಿ ಶಾವಿಗೆ ಅಂದ್ರೆ ಬಾಣ್ತಿರ್ಗೆ ಡೆಲಿವರಿ ಆದ್ರಿಗೆ, ಈ ದೊಡ್ಡ ಆದ್ರಿಗೆ ಅವ್ರಿಗೆ ಮತ್ತೆ ಈಗ ಶಾವಿಗೆ ಅಂತ ಕೊಡ್ತಾರೆ. ಅದ್ರಿಂದ ಈ ಶಾವಿಗೆ ಉಪಯೋಗ ಭಾಳ ಚೆನ್ನಾಗಿರುತ್ತೆ. ಈಗ ಗೋಧಿ ಶಾವಿಗೆ ರುಚಿ ಜಾಸ್ತಿ ಇದೆ ರಾಗಿಗಿಂತ, ರವೆಗಿಂತ ಗೋಧಿ ಶಾವಿಗೆ ಭಾಳ ರುಚಿ ಇರುತ್ತೆ. ಸ್ವಲ್ಪ ಕಾಸ್ಟ್ಲಿ ಜಾಸ್ತಿ ಇರೋದು.
ಹಾಂ.
80 ರೂಪಾಯಿ ಬೀಳುತ್ತೆ, ಇದು 70 ರೂಪಾಯಿ ಬೀಳುತ್ತೆ ಅಷ್ಟೇ. ಇದು ಜಡೆ ಅಂತ ಮಾಮೂಲಿ ಪುಟ್ಟಾಗಿರ್ತದೆ ಇದು. ನಾವು ಮದುವೆಯಲ್ಲಿ ಈ ಥರ ಡಿಸೈನ್ ಆದರೆ 100 ರೂಪಾಯಿ ಬೀಳುತ್ತೆ. ಇದಕ್ಕೆ ಟೇಪ್ ಹಾಕ್ತೀವಲ್ಲ, ಟೇಪ್ ಹಾಕಿ ಹಿಂಗೆಲ್ಲ ಟೇಪ್ ಹಾಕಿ ಎಣೆದು ಬಿಡ್ತೀವಿ. ಏನಾದ್ರು ಮಾಡಿ ಟೇಪ್ ಹಾಕಿ ಹೂವು ಹಾಕಿ ಕೊಟ್ಟರೆ 200 ರೂಪಾಯಿ ತಗೊಂತಾರೆ. ಈ ಥರ ಪ್ಲೇನ್ ಆದರೆ, ಈ ಥರ ಪ್ಲೇನ್ ಆದರೆ 100 ರೂಪಾಯಿ ತಗೊಂತಾರೆ. ಅದು ಮಾಮೂಲಿ ಪುಟ್ಟಾಗಿರ್ತಾರೆ. ಅದು ಒಂದು ಆರ್ಡರ್ ಆದ್ರೆ ಒಂದು ದಿವಸ ಮುಂಚೆನೇ ಇರ್ಬೇಕು ಡಿಸೈನ್ ಬೇಕಂದ್ರೆ.
ಬಳಸ ಏನಕ್ಕೆ ಬಳಸ್ತಾರೆ?
ಮಾಮೂಲಿ ಪುಟ್ಟಾಗಿರ್ತಾರೆ, ಬಳಗದ ಪುಟ್ಟಾಗ ಅಂತ ಹೇಳ್ತಾರೆ. ಅದನ್ನ ಈ ಥರ ಬೇಕಂದ್ರೆ ಸಿಗುತ್ತೆ. ಅದ್ರ ಬೇಕಂದ್ರೆ ಒಂದು ಡಿಸೈನ್ ಮುಂಚೆನೇ ಇರ್ಬೇಕು ಡಿಸೈನ್ ಬೇಕಂದ್ರೆ. ಇವರು ಕಾಂತಾಜ್ ಅಂತ ನಮ್ಮ ಅಣ್ಣದು ಶಾವಿಗೆ ಮಿಷಿನ್ ಅಂತ ಎಲ್ಲ ಮಿಷಿನ್ ಇಲ್ಲ. ಕೊಯಮತ್ತೂರು ಡೀಲರು, ಹಿಟ್ಟಿನ ಗಿರಣಿ, ಖಾರ ಪುಟ್ಟ ಮಿಷಿನ್ನು, ಜೋಳ ಮಿಷಿನ್, ಗೋಧಿ, ಪ್ರತಿಯೊಂದು ಮಿಷಿನ್ ಕೊಡಿಸ್ತಾರೆ. ಈ ದಾವಣಗೆರೆ ಫೇಮಸ್ ಆಗಿರೋದ್ರಿಂದ ಶಾವಿಗೆ ಮಿಷಿನ್ ಇಂದ ಫೇಮಸ್ ಆಗಿದ್ದಾರೆ. ಕೊಯಮತ್ತೂರಿಂದ ಮಿಷಿನ್ ತಂದು ಕೊಟ್ರು ಅಂದ್ರೆ ಪೂರ್ತಿ ರೆಡಿ ಮಾಡಿಸಿ ಶಾವಿಗೆ ತೆಗೆದು ಕೊಟ್ಟು ಬರ್ತಾರೆ. ಆಮೇಲೆ ಕೆಲವು ಹಳೆ ಮಿಷಿನ್ ಬೇಕಂದ್ರೂ ಕೊಡಿಸ್ತಾರೆ. ಸೆಕೆಂಡ್ ಹ್ಯಾಂಡ್ ಮಿಷಿನ್ 5 HP 10 HP, 7.5 ಪ್ರತಿಯೊಂದು ಡೀಲರ್ ಇದೆ. ದಾವಣಗೆರೆ, ಕೊಯಮತ್ತೂರು RK machine ಬರುತ್ತೆ ಕಂಪ್ನಿ, ಆ ಮಷಿನ್ ಏಜೆನ್ಸಿ ಇವರೇ ಅವರು. ಇದು ಕಾಂಟ್ಯಾಕ್ಟ್ ಮಾಡಿದ್ರೆ ಯಾವ ಮಿಷಿನ್ ಬೇಕಾದ್ರೂ ತಂದು ಕೊಡ್ತಾರೆ ಸರ್.
ತಂದ್ಕೊಡ್ತಾರೆ.
ಪ್ರತಿಯೊಂದು ಮಿಷಿನ್ ಸಿಗುತ್ತೆ ಕಾಂಟ್ಯಾಕ್ಟ್ ಅಲ್ಲಿ. ಖಾರ ಕುಟ್ಟ ಮಿಷಿನ್ ಆದ್ರೂ ಸಿಗುತ್ತೆ,
ಒಟ್ಟು ಏನೇ?
ರೊಟ್ಟಿ, ಚಪಾತಿ, ಖಾರ ಖಾರ ಬೂಂದಿ.
ಜೋಳ ಮಿಷಿನ್, ರೊಟ್ಟಿ, ಚಪಾತಿ, ಪ್ರತಿಯೊಂದು ಮಾಡೋ ಮಿಷಿನ್ಗಳು ಕ್ಯಾಟ್ಲಾಗ್ ಇರುತ್ತೆ. ಫೋನ್ ನಂಬರ್ ತಗೊಂಡ್ರೆ ಸಾಕು, ಡೈರೆಕ್ಟ್ ಇದು ಮಾಡ್ಬೋದು ನೀವು.
ಹಾಂ. ಎಷ್ಟು ಸರ್?
ಕಾಂತರಾಜ್.
ಕಾಂತ ನಂಬರ್.
ಹಾಂ.
9980262257.